Welcome to AnuMane Kitchen. ಇವತ್ತು ವೆದರ್ ತುಂಬಾ ಡಿಫ್ರೆಂಟ್ ಆಗಿತ್ತು. ಸ್ವಲ್ಪ ಬಿಸಿಲು, ಸ್ವಲ್ಪ ಮಳೆ ಬರ್ತಾ ಇತ್ತು. ಮಳೆ ಇವಾಗ ತಾನೇ ಸ್ಟಾರ್ಟ್ ಆಗ್ತಾ ಇತ್ತು. ಮೇಲೆ ನೋಡಿದ್ರೆ ಸ್ವಲ್ಪ ಬಿಸಿಲು ಇತ್ತು. ಲಾಲಿ ಅಮ್ಮ ಏನಾದರೂ ಮಾಡಮ್ಮ, ಏನಾದರೂ ತಿನ್ಬೇಕಮ್ಮ ಅಂತಲೇ ಹೇಳ್ತಾ ಇದ್ಲು.
ಅಮ್ಮ, ನಾನು ಬ್ಯಾಟ್ ಬಾಲು ಕ್ರಿಕೆಟ್ ಆಡ್ತೀನಿ. ಸರಿ ಅನ್ನತ್ತ.
ನಾನು ಆಟ ಆಡ್ಕೊಂಡು ಬರ್ತೀನಮ್ಮ, ಮಾಡಿಬಿಟ್ಟು ಕೂಗಮ್ಮ, ನಾನು ಅಲ್ಲಿ ಆಟ ಆಡ್ತಾ ಇರ್ತೀನಿ, ಬ್ಯಾಟು ಬಾಲ್ ಆಡ್ತಾ ಇರ್ತೀನಿ ಅಂತ ಹೇಳಿದ್ಲು. ಕೆಳಗಡೆ ಹುಡುಗರು ಈವ್ನಿಂಗ್ ಟೈಮ್ ಆಟ ಆಡ್ತಾ ಇರ್ತಾರೆ, ಅಲ್ಲಿರ್ತೀನಮ್ಮ ಕೂಗು ಅಂತ ಹೇಳಿದ್ಲು. ಸರಿ ಅಂತೇಳಿ ಆಟ ಆಡಪ್ಪ ಅಂತೇಳಿ ಅವಳನ್ನ ಕಳಿಸ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡಿಬಿಟ್ಟು ನಾನಿಲ್ಲಿ ಕಡಲೆಪುರಿದು ಒಗ್ಗರಣೆ ಮಾಡೋಣ ಅಂತೇಳಿ ಬಂದೆ. ಮನೇಲೇ ಪುರಿ ಪ್ಯಾಕ್ ಇತ್ತು, ಒಗ್ಗರಣೆ ಮಾಡೋಣ ಅದನ್ನೇ ಅಂತೇಳಿ ಬಂದೆ. ನಾನಿಲ್ಲಿ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ.
ಸಾಸಿವೆ ಹಾಕ್ತಾ ಇದ್ದೀನಿ.
ಎಣ್ಣೆ ಕಾದಿದ್ದಕ್ಕೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂದಿದ್ದಕ್ಕೆ ಜೀರಿಗೆ ಹಾಕೋತಾ ಇದ್ದೀನಿ. ಇವಾಗ ಕಡಲೆ ಬೀಜ ಹಾಕೋತಾ ಇದ್ದೀನಿ. ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಇದನ್ನು ಅಷ್ಟೇ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ವೆದರ್ಗಂತೂ ಇದು ಮಳೆಗಾಲಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಬೇಗನೆ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ ಸಿಪ್ಪೆ ಸಮೇತ. ಒಂದು ಸ್ವಲ್ಪ ಒಣ ಕೊಬ್ಬರಿನ ಸಣ್ಣ ಸಣ್ಣ ಕಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು. ಎಣ್ಣೆಲೆ ಚೆನ್ನಾಗಿ ಕಡಲೆ ಬೀಜ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಹುರ್ಗಡ್ಲೆನೂ ಅಷ್ಟೇ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಗೋಡಂಬಿ ಮತ್ತು ಬಾದಾಮಿ ಹಾಕ್ತಾಯಿದ್ದೀನಿ. ಬಾದಾಮಿನ ಹಾಗೆ ಕಟ್ ಮಾಡಬಾರ್ದು, ಉಂಡೆನೇ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಷ್ಟೆಲ್ಲ ಫ್ರೈ ಆದಮೇಲೆ ಎಣ್ಣೆಲಿ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿನೂ ಅಷ್ಟೇ ಕ್ಲೀನಾಗಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಕೊಬ್ಬರಿಕಾಯಿ, ಒಣ ಕೊಬ್ಬರಿಕಾಯಿನ ಸಣ್ಣ ಸಣ್ಣ ಕಚ್ಚ ಹಾಕೋತಾ ಇದ್ದೀನಿ. ಇಷ್ಟನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಬೇಕಾಗತ್ತೆ. ಇವಾಗ ಸ್ವಲ್ಪ ಖಾರಕ್ಕೆ ಸ್ವಲ್ಪ ಕಮ್ಮಿನೇ ಹಾಕೋತಾ ಇದ್ದೀನಿ ನಾನು, ಲಾಲಿ ತಿಂತಾಳಲ್ಲ. ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಅರ್ಶಿನದ ಪುಡಿ ಹಾಕೋತಾ ಇದ್ದೀನಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿಕ್ಕೆ ಅಂತೇಳಿ.
ಖಾರ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿರ್ತೀನಿ, ಲಾಲಿ ತಿನ್ನಲ್ಲ ಆಮೇಲೆ ಖಾರ ಆದರೆ ಅಂತೇಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ಕೋಬೇಕಾಗತ್ತೆ ಉಪ್ಪು. ಇವಾಗ ನಾನು ಆಲ್ರೆಡಿ ಕಡಲೆಪುರಿನ ಕ್ಲೀನಾಗಿ ಸೋಸಿ ಇಟ್ಕೊಂಡಿದ್ದೆ, ಕಡಲೆಪುರಿ ಹಾಕೋತಾ ಇದ್ದೀನಿ. ಇವೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ವೆದರ್ಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದನ್ನ ಜಾಸ್ತಿ ಮಾಡಿ ಬೇಕಂದರೆ ಒಂದು ಬಾಕ್ಸಲ್ಲಿ ಕವರ್ ಕವರ್ಗೆ ಹಾಕಿ ಅದನ್ನು ಬಾಕ್ಸಲ್ಲಿ ಹಾಕ್ಕೊಂಡು ಗಾಳಿ ಆಡದೇ ಇರೋ ಥರ ಇಟ್ಕೊಂಡ್ರೆ ಯಾವಾಗ ಬೇಕಂದ್ರೆ ಅವಾಗ ತಿನ್ಬೋದು.
ಸ್ಟವ್ ಆಫ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡೆ ಇದು ರೆಡಿಯಾಗಿದೆ. ಕಾಫಿ ಜೊತೆ ಟೀ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಥರ ಈ ವೆದರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ರೆಡಿಯಾಗಿತ್ತು. ಲಾಲಿನೂ ಬಂದ್ಲು, ರೆಡಿ ಆಗಿದೆ. ಲಾಲಿ ನಾನು ಬರೆಯಲ್ಲ, ನಾನು ತಿನ್ನಲ್ಲ, ನನಗೂ ಕಾಫಿ ಬೇಕು ಅಂತ ಮುನ್ಸ್ಕೊಂಡಿದ್ಲು.
ಯಾಕೆ ಇಷ್ಟ ಇಲ್ಲ?
ಅಳ್ತಿರೋದು ವೀಡಿಯೋ ಮಾಡ್ತಿದ್ನಲ್ಲ, ನೀನು ವೀಡಿಯೋ ಮಾಡ್ತಿದ್ಯಮ್ಮ, ನಾನು ಹೇಳಲ್ಲ ಅಂತ ಕೂತಿದ್ಲು.
ಅಮ್ಮ ನಿಂಗೋಸ್ಕರ ಹಾಲು ಮಾಡಿಲ್ವಾ? ಬರ್ ಕುಡ್ಕೊ, ಕುಡ್ಕೋಬೇಕು. ನಿಂಗೋಸ್ಕರ ಅಮ್ಮ ಹಾಲು ಮಾಡಿಲ್ವಾ? ಗುಡ್ ಗರ್ಲ್ ಅಲ್ವಾ ಮೋನು? ಗುಡ್ ಗರ್ಲ ಬ್ಯಾಡ್ ಗರ್ಲ?
ಕೊಡ್ತೇನೆ.
ಮತ್ತೆ ಕುಡ್ಕಪ್ಪ ಪ್ಲೀಸ್ ಅಮ್ಮನಿಗೋಸ್ಕರ.
ಇಷ್ಟಲ್ಲವಾ?
ಒಳಗಿದೆಯಂತ
ಚಿಕ್ಕ ಎಲ್ಲು.
ಚಿಕ್ಕು ಹೇಳಲ್ಲ, ಚಿಕ್ಕು ಮಾತ್ರ ದೊಡ್ಡೋಳು ನೀನು, ನನಗೆಲ್ಲ ದೊಡ್ಡೋಳು.
ನಾನು ದೊಡ್ಡವಳು.
ಸರಿ ಹಾಲು ಕುಡ್ಕೊ ಆಯ್ತಾ, ಆಮೇಲೆ ಮಾತಾಡೋಣ.
ಬೇಡ.
ನಾನು ಕುಡ್ಕೊಬಿಡ್ತೀನಿ.
ಕುಡ್ಕಲೆ.
ಕುಡ್ಕಲ್ಲ? ಹಾಲು ಇಲ್ಲ ಕಾಫಿನೂ ಇಲ್ಲ ಆಮೇಲೆ ನಿನಗೆ.
ನಂಗೆ ಕಾಫಿ ಬೇಕು.
ಹಾಲಿಲ್ಲ, ಖಾಲಿ ಇಷ್ಟೇನೆ ಇರೋದು, ಕುಡ್ಕೊ.
ನಂಗೆ ಕಾಫಿ ಬೇಕು.
ವೀಡಿಯೋ ಮಾಡಬೇಡಿ ಅಮ್ಮ ಅಂತೇಳಿ ಆ ಕಡೆ ತಿರುಗಿಕೋತಾ ಇದ್ಲು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಏ ಚೆಲ್ಬಿಟ್ಟಿದ್ವಿ, ಕಡಲೆ ಚೆಲ್ಬಿಟ್ಟು ಕಡೆ ಯಾವ್ದು.